ಬೂಟ್ ಮಾಡ್ಕೊಂಡು ಕಿಸಿಂದ ಅವನ ನೆತ್ತಿ ಮ್ಯಾಗ ಅವನ ಕಾಲಾಗ ಹೋದ ಕೊಡೋಗತ್ ಹೇಳಿ.
ಹೊಡೀರಿ ಹೊಡೀರಿ.
ನಿನಗ ಅದನ್ನ ಬೂಟ್ ತಯಾರು ಮಾಡಿ ಕೊಟ್ಟಕಿನ ನಾನ.
ಹೌದ್.
ಬರೇ ಹರಳಯ್ಯನವ್ರು ಹೋಗಿ ಬಸವಣ್ಣಪ್ಪಗೊಂದು ಮಾತಂದಿದ್ರು.
ಏನಂದ್ರಿ ವಾ?
ಶರಣ್ರಿ ಅಪ್ಪ.
ಹೌದ್.
ಅವಾಗ ಬಸವಣ್ಣ ಹೊಳ್ಳಿ ಒಂದು ಶರಳಗೆ ಮಾತಂದ.
ಏನಂತಾನ್ರಿ?
ಶರಣು ಶರಣಾರ್ಥಿ ಹರಳಯ್ಯ.
ಹೌದ ಹೌದ.
ಎರಡು ನಮಸ್ಕಾರ ಮಾಡಿದಾಗ ಹರಳಯ್ಯ ಹಾದಿ ಸಂಸಿದ್ದಿಲ್ಲ, ಮನ್ಯಾಗ ಬಂದ ಕೌಂದಿ ಹೊಚ್ಕೊಂಡು ಮನ್ಕೊಂಡಿದ್ದ.
ಹೌದ್ರಿ.
ಅವಾಗ ಕಲ್ಯಾಣ ಮಂದಳು.
ಏನಂತಾರ್ರಿ?
ಹಿಂಗ್ಯಾಕ ಕೌಂದಿ ಹೊಚ್ಕೊಂಡು ಮನ್ಕೊಂಡ್ರಿ, ಏನಾಗ್ಯದ ನಿಮಗ?
ಹೌದ್.
ಅಂದಾಗ ಅವಾಗ ಅಂದ.
ಏನಂತಾರ?
ನಾನು ಬರೇ ಶರಣ್ರಿ ಅಪ್ಪ ಅಂದಾನಿ.
ಅಂದದಕ್ಕಾಗಿ.
ಅವ್ರು ಶರಣು ಶರಣಾರ್ಥಿ ಅಂದಾರ.
ಅಂದಾರ.
ಎರಡು ನಮಸ್ಕಾರ ಮಾಡ್ಯಾರ, ನಾ ಹೆಂಗ ಮುಟ್ಟಿಸ್ಲಿ?
ಹೌದ್ರಲ್ಲ.
ಅವಾಗ ನನ್ನ ಕಲ್ಯಾಣಮ್ಮ ಒಂದು ಮಾತು ಹೇಳು.
ಹಾ ಹಾ, ಏನ್ರಿ?
ನಿಮ್ಮ ಬಲಗಾಲ ತೊಡಿಯ ತೊಗಲ ತೆಗೆದು ಒಂದು ಪಾದರಕ್ಷೆ ಮಾಡ್ರಿ.
ಹೌದು.
ನನ್ನ ಎಡಗಾಲ ತೊಡಿಯ ತೊಗಲ ತೆಗೆದು ಒಂದು ಪಾದರಕ್ಷೆ ಮಾಡಿ ನಿಮ್ಮ ಕೈಯಾಗ ಕೊಡ್ತನು.
ಕೊಡ್ತನು.
ಇವು ಎರಡು ಪಾದರಕ್ಷೆ ಹೋದ ನಿಮ್ಮ ಬಸವಣ್ಣಪ್ಪಗ ಮೆಟ್ಟುಗೊಲ ಕೊಟ್ರ ನಿನಗ ಮಾಡಿರುವಂತ ನಮಸ್ಕಾರ ಮುಟ್ಟಿ ಹೋಗ್ತಾವು.
ಹೌದು. ಮುಟ್ಟಿ ಹೋಗ್ತಾವು.
ಮತ್ತ ಇದನ್ನ ಮೊದಲು ತಯಾರು ಮಾಡಿ ಕೊಟ್ಟವ್ರು ಯಾರು ನಿನಗ?
ಬೇಕಿರ್ಲ.
ದೊಡ್ಡ ಇದ್ಯಲ್ಲ, ನಿನ್ನ ಕೈಲಿ ಮಾಡ್ಕೋಬೇಕಾಗಿತ್ತು ತಯಾರ.
ಮಾಡ್ಕೋಬೇಕಾಗಿತ್ತು.
ಕೌಂದಿ ಹೊಚ್ಕೊಂಡು ಮನ್ಕೊಂಡಿದ್ದೆ ಮಳ್ಳ ಹರಳಯ್ಯ.
ಹೌದ.
ಹಾದಿ ತೋರಿಸಿ ಕೊಡನ್ಲೆ ಯಾರೇ ಚೌವನಂತೆ ಓ ಅನ್ಕೋತ ಎದ್ರ ಆತ.
ಹೌದ್.
ನಡಿಲಿ, ಏನ್ ಹೇಳತ್ತೇನ ಸಣ್ಣಾಗಿ. ದೇವ್ರನ್ನು ಸ್ವಾರಸ್ಯ ಮಾರ್ಗದ ಮರ್ಮ ಏ ಪೂರ್ಣ ಭಾವ ಯಾವ ಹೇಳಣ. ಏ ದೇವರಿದ್ದ ನಮಗೇನ ಸ್ವಾರ್ಥಕ, ದೇವರ ದೈವಗೂಡ ಗೆಳತಾನ ಇಲ್ಲ ಚಾತ್ಯಾನ ನಾಳೆ ಚಾತ್ಯಾನ. ಏ ದೇವರಿದ್ದ ನಮಗೇನ ಸ್ವಾರ್ಥಕ, ದೇವರ ದೈವ ಗೆಳತಾನ ಇಲ್ಲ ಚಾತ್ಯಾನ. ಅತಿ ಪ್ರೇಮ ಅವ ಯಾರ ಮೇಲೆ ಇರತಾನ, ಏ ತಿಳಿಸಿ ಹೇಳಬೇಕಪ್ಪ ನೀನ. ಏ ನಮ್ಮ ನಿಮ್ಮ ವಿಶ್ವಾಸ ನಮಗ ಎಲ್ಲದ ದೇವರ ನಮಗೇನ, ಈ ಗಂಡಾಡ ವಿಶ್ವಾಸ ನಮಗೇನ, ಕಪ್ಪು ಬಡಿಯ ವಿಶ್ವಾಸ ನಮಗೇನ. ಏ ನಮ್ಮ ನಿಮ್ಮ ವಿಶ್ವಾಸ ನಮಗ ಎಲ್ಲದ ದೇವರ ವಿಶ್ವಾಸ ಈ ಗಂಡ ಹಾಡವ್ರ ವಿಶ್ವಾಸ ನಮಗೇನ.
ನಮಗೇನ,
ಬಲಗೈ ಬೇಕತ್ರಿ ಮುಂದೆ ಎಲ್ಲದಕ್ಕೂ.
ಹ್ಞೂ ಹ್ಞೂ.
ರೈತ ಮಳಿ ಬಿತ್ತಂದ್ರ ಅಡವ್ಯಾಗ ಹೋಗ್ತಾನತ್ತ.
ಹೌದು.
ಬಲಗೈಲೆ ತಗೊಂಡ ಮ್ಯಾಲ ಭಗವಂತಗ ನುಡಿತಾನತ್ತ, ಇಂತ ಕಾಳ ಹಾಕ್ತಾನತ್ರಿ.
ಹ್ಞೂ ಹ್ಞೂ, ಹೇಳ್ತಾನ್ರಿ.
ಬಲಗೈ ಶ್ರೇಷ್ಠ, ಎಡಗೈ ಕಮ್ಮಿ ಐತಿ ಅಂತ ಹೇಳ್ತಾನ ಅವ.
ಹೇಳ್ತಾನ.
ಆ ಭಗವಂತನ ಏನ್ ನೆನಿತಾನಲ್ಲ ಅವ.
ಹೌದು.
ಮುಂಜಾನೆ ಎದ್ದು ಲಿಂಗ ಇಡ್ತಾನೆ ಯಾವ ಕೈಯಾಗ?
ಎಡಗೈಯಾಗ.
ನಾ ಬೇಕು ಮೊದಲು ಮುಂದೆ.
ಹೌದ್ರಲ್ಲ.
ನನ್ನ ಕೈ ಇದ್ದಾಗ ಇಲ್ಲಿ ಲಿಂಗ ಇಟ್ಟ ಐತಿದ್ರ ಹಿಂದಾಗಡೆ ಪೂಜೆ.
ಹೌದು.
ನಿನ್ನ ಹಿಡ್ಕೊಲಕ ನಾ ಆಧಾರ ಬೇಕು.
ಏ ಹೌದ್ರಿ.
ನಾ ಇದ್ದಾಗ ನೋಡ.
ಅಂತರ ಹಿಡಿಯಾಕ ಬೇಕು.
ತಮ್ಮ, ನಾ ಇದ್ದಾಗ ನಿನಗ ಅಂತರ್ ನಿಂದ್ರಲಾಕ ಬರ್ತೈತಿ. ನಾ ಇರ್ಲಿಕ್ಕ ಎದರಾಗ ನಿಂತದಿ ನೀನು?
ಎದ್ರಾಗ.
ಬರೇ ಒಂದು ಲಿಂಗ ಪೂಜೆ ಮಾಡಬೇಕಾದ್ರ ಎಡಗೈ ತಗೋಬೇಕು.
ಹೌದ್.
ಎಡಗೈಯಾಗ ಲಿಂಗ ಇಟ್ಟಾಗ ಕೆಳಗೆ ಹಿಡ್ಕೊಲಕ ಆಧಾರ ಇದ್ದಾಗನ ಇಲ್ಲಿ ಅಟ್ಟ ಅಲ್ಲಿದ.
ಆಧಾರ ಬೇಕು. ಹೌದ್.
ಲಿಂಗ ಆದ್ರೂ ಸಹಿತ ಹಂಗ ಐತಿ ಈಗ ತಳದಾಗ.
ಹೆಂಗ್ರಿ?
ಬೇಕಾದ್ರ ಲಿಂಗ ನೋಡ್ರಿ ನೀವು ದೈವದವ್ರ, ಯಾವ ಆಕಾರ ಐತಿ ಅದು.
ಯಾವ ಆಕಾರ ಐತ್ರಿ?
ಕೆಳಗ ಜಲಾರಿ ಐತಿ.
ಹೌದ್.
ಯವನಿ ಆಕಾರ ಜಲಾರಿ ಐತಿ ಅನ್ನಲೆ ಮ್ಯಾಗ ಲಿಂಗ ಬಂದ ಗಜಾಊರಿ ಐತಿ.
ಹೌದ್ರಲ್ಲ.
ಕೆಳಗ ಯವನಿ ಆಕಾರ ಜಲಾರಿನ ಇರ್ಲಿಕ್ಕಂದ್ರ ಏ, ಮೂರು ಮಂದಿ ಹೆಗಲ ಮ್ಯಾಗ ಇಟ್ಕೊಂಡು ತಿರುಗಾಡ್ಬೇಕಾಗ್ತಿತ್ತು ಲಿಂಗ.
ಹೊಕ್ಕಿದ್ರಲ್ಲ ಹಿಂಗ. ಹೌದ.
ಹೆಂಗ?
ಹೆಂಗ್ರಿ?
ಕೆಳಗ ಜಲಾರಿ ಐತಿ ಅನ್ನಲೆ ಮ್ಯಾಗ ಬಂದ ಉರಿ ಅದ.
ಹೌದ್.
ಮತ್ ಜೋರ್ ಕರ್ ಅಲ್ಲಿ ಜಲಾರಿನ ಇರ್ಲಿಕ್ಕಂದ್ರ
ಮಿಲ್ಟ್ರಿ ಬರ್ತಿ ಹೋಗವ್ರ ಹಂಗ.
ಹೆಗಲಿ ಮ್ಯಾಗ ಇಟ್ಕೊಂಡು ಹೋಗೋದಾಗ್ತಿತ್ತು.
ಹೌದ್ರಲ್ಲ.
ಇವ್ರು ಹೆಂಗ್ರಿ?
ಹೆಂಗ?
ತಮ್ಮ, ಒಂದ ಗಾಡಿ ನಡೆದಿತ್ತು ಹಾದಿ ಮ್ಯಾಗ.
ಹೌದ.
ದೊಡ್ಡದೊಂದು ಹಾದಿತ್ತು, ಹಾದಿ ಮ್ಯಾಗ ಒಂದು ಗಾಡಿ ನಡೆದಿತ್ತು.
ಹಾದಿ ನಡೆದಿತ್ತು.
ಆ ಗಾಡಿ ಬುಡಕ್ ಡೊಗ್ಗಿ ಒಂದು ನಾಯಿ ನಡೆದಿತ್ತು.
ಹೌದ.
ಆ ನಾಯಿಗೆ ಒಂದು ಸೊಕ್ಕ ಬಂದಿತ್ರಿ.
ಏನತ್ತ ಬಂದಿತ್ತು?
ನಮ್ಮ ಕಂಬೋಗಿ ಸುರೇಶ್ ಅನಗತ್ಲೆ.
ಹೆಂಗ್ರಿ?
ಯಾನಂತ ಹೇಳಿ?
ಏನತ್ತೇವ?
ಆಹಾ, ನಾಯಿ ಎಷ್ಟು ದೊಡ್ಡ ಅಂದ್ರೆ ನೋಡು, ನನ್ನ ಮ್ಯಾಲ ಗಾಡಿ ನಡೆದದ.
ಹೌದ್.
ನನ್ನ ವಜನ್ ಮ್ಯಾಲ ಗಾಡಿ ನಡೆದೈತಿ.
ಹೌದ್ ಹೌದ್.
ಅದಕ್ಕ ಗೊತ್ತಿಲ್ರಿ.
ಏನತ್ರಿ?
ಅದ್ರ ಬುಡಕ್ ಇದ್ರ ಡೊಗ್ಗಿ ನಡೆದೈತಿ ಅನ್ನೋದು.
ಗಾಡಿ ಬಾಡಿಯಾಗ.
ಇದಕ್ಕ ಹೆಂಗ ಸೊಕ್ಕ ಬತ್ತಪ್ಪ ಅಂದ್ರೆ ಎಲ್ಲಿ ತನಕ?
ಎಲ್ಲಿ ತಕಾರಿ?
ನಾ ಕೂತ್ರ ಗಾಡಿ ಕುಂಡಿರ್ತೈತಿ ಅನ್ನುವಂತ ಲೆಕ್ಕಿಗೆ ಬತ್ತಿದು.
ಹಾ ಹಾ, ನಿಂದಿರ್ತತಿ ಗಾಡಿ ಇಲ್ಲೇ.
ನಾ ಕೂತ್ರ ಗಾಡಿ ನಿತ್ತ ಬಿಡ್ತೈತಿ ಅನ್ನೋ ಲೆಕ್ಕಿಗೆ ಬತ್ತು.
ಹೌದ್. ಬಂದಾಜ.
ಕೂತ್ ನೋಡ್ರಿ, ತೆಳಗ ಸೊಕ್ಕ ಬಂದ ಒಳಗ.
ಹೌದ.
ಗಾಡಿ ಯಾಕೆ ನಿಂದಿರ್ತೈತಿ? ಅದು ಹೋಗಂಗ ಹೋಯ್ತು.
ಹೌದ್.
ಬಡಿಬಾರ್ದ ಜಾಗನ್ಯಾಗೆಲ್ಲ ಬಿಸಿಲು ಬಡ್ಲಾಕ ಹೈತು ನೋಡ್ರಿ, ಸರ.
ಹೌದ್ ಹೌದ್ರಿ.
ಅವಾಗ ಏನ್ ಅನ್ಬೇಕ್ರಿ ಇದು?
ಡಾಂಬರ್.
ಏ, ಇದು ನನ್ನ ಮ್ಯಾಲ ನಡೆದಿಲ್ಲಪ್ಪ, ಇದು ನಡ್ಯಾಂಗ ನಡ್ದದ, ಇದ್ರ ಬುಡಕ್ ಹೋಗಿ ನಾ ನಡ್ದನಿ.
ಹೌದ್. ಹಾ ಹಾ.
ಹಂಗೈತಿ ಈಗ.
ಹೌದ.
ಶರೀರ ಅನ್ನುವಂತ ಗಾಡಿ ಇದ್ದಾಗನ ಜೀವಾತ್ಮ ಅನ್ನುವಂತ ನಾಯಿ ಒಳಗ ಡೊಗ್ಗಿ ನಡಿಬೇಕಾಗೈತ.
ಹೌದ್ರಲ್ಲ.
ಶರೀರ ಅನ್ನುವಂತ ಗಾಡಿ ಇರ್ಲಿಕ್ಕ ಜೀವಾತ್ಮ ಎಲ್ಲಿ ಇರ್ತಿದ್ದಿ ನೀನು?
ಅಲ್ಲೆಲ್ಲಿ ಹೋಗ್ತಿದ್ದಿ?
ಇದು ಜೀವಾತ್ಮ ಹೆಂಗ?
ಹೆಂಗ?
ಮನಿ ಮುಂದೆ ಸಾಕಿರುವಂತದ್ ಒಂದು ನಾಯಿ ಇದ್ದಂಗೆ.
ಹೌದ.
ಉದಾಹರಣೆ ಕೊಡ್ತೇನೆ ನಿನಗ.
ಹೆಂಗ್ರಿ?
ನಾಯಿ ಹೆಂಗ ಮಾಡ್ತದ್ರಿ?
ಹೆಂಗ ಮಾಡ್ತೈತ್ರಿ?
ಇಲ್ಲಿ ಒಬ್ರು ಒಂದ್ ರೊಟ್ಟಿ ಒಗದ್ರಂದ್ರ ಅದೊಂದ ರೊಟ್ಟಿ ತಿಂದ ಅದೊಂದ ರೊಟ್ಟಿ ಕುಂಡ್ರಂಗಿಲ್ಲ ಅದು.
ಇಲ್ಲ.
ಮತ್ತೆ ಮತ್ತೊಬ್ಬರ ಮನೆಗೆ ಆಸೆ ಮಾಡ್ತದ.
ಹೌದ.
ಮತ್ತ ಅಲ್ಲಿ ಒಂದು ರೊಟ್ಟಿ ತಿನ್ನೋದು, ಮತ್ತೆ ಮತ್ತೊಬ್ಬರ ಮನಿನ ನೋಡುದು.
ಹೌದ್ ಹೌದ್ರಿ.
ಹಂಗ ನಿನ್ನ ಜೀವಾತ್ಮ ಈ ಶರೀರ ಬಿಟ್ರ ಮತ್ತೊಂದು ಶರೀರ, ಮತ್ತೊಂದು ಶರೀರ ಬಿಟ್ರ ಮತ್ತೊಂದು ಶರೀರ.
ಎಲ್ಲಿ ಹೋದ್ರು?
ಮತ್ತೊಂದು ಮನಿನ ಹುಡುಕತೈತಿ ಕರೆ, ತನ್ನ ಠಿಕಾನ ನೆಟ್ಟಗ ಮಾಡ್ಕೊಂಡಿಲ್ಲ ಇದು.
ಹೌದ್ ಹೌದ್ರಿ.
ನೀ ಏನ್ ಮಾಡ್ರು ಇಲ್ಲೇ ಬರ್ಬೇಕ.
ಇಲ್ಲೇ ಬರ್ಬೇಕು.
ಇದನ್ನ ಬಿಟ್ರ ಕಡ್ಯಾಕ ಜಾಗಿಲ್ಲ.
ಇಲ್ಲ ಇಲ್ಲ.
ಅದಕ್ಕ ತಮ್ಮ, ಸಣ್ಣದೊಂದು ಕ್ಯಾಲಿ ಅಂತ ಕೊಟ್ಟು ಬಿಡ್ರಿ, ಏನ್ ಹೇಳ್ತಾರ ನೋಡು.
ಏನ್ರಿ ವಾ? ನೋಡುನು.
ಇವತ್ತ ಬಂಗಾರದಂತ ದೈವ ಕೂಡ್ಯದ.
ಕೂಡೈತಿ.
ಬತ್ತ ನೋಡ್ರಿ ನಮ್ಮ ಸಾರವಾಡ ಗ್ರಾಮದಾಗ ಗೊಂಬೆ ಕಂಪನಿ.
ಹೌದ.
ಅದಕ್ಕ ಇರ್ಲಿ.
ಹೌದ.
ತಮ್ಮ, ಏನಾಗಬೇಕಾಗಿ ತಗದ?
ಏನಾಗ್ಬೇಕಾಗೈತ್ರಿ?
ಇವತ್ತ ಅವ್ರ ನೋಡಕಿರಿ ಇಂದ ಚಂಜಿಕ್ ಅವ್ರ ಅದಕ್ಕ ಬಂದಾರಿ. ಅವ್ರ ನೋಡಕಿರಿ ಒಂದ್ ಜರ ನಮ್ ಕಡೆ ಲಕ್ಷ ಕೊಡ್ರಿಪ್ಪ.
ಹೌದ.
ಅದಕ್ಕ ತಮ್ಮ, ಇವತ್ತ ನಾಳೆ ಅಪ್ಪನ ಬೆಳೆಸಲಕ್ ಬಂದಾರಿ ಗಂಡ ಹಾಡೋರು.
ಏನ್ರಿವ? ಬಂದಾರ ಅಂದ್ರ
ಈ ದೈವ ಮಾತ ನಾಳೆ ಚತ್ಯಾನು ಇರತ್ತೀರಿ ಈ ತಡಿ.
ಇರತ್ತೀರಿ.
ಕೃಷ್ಣ ಸೀರೆ ಉಟ್ಟ, ಭೀಮ ಸೀರೆ ಉಟ್ಟ, ಅರ್ಜುನ ಸೀರೆ ಉಟ್ಟ, ವಿಷ್ಣು ಸೀರೆ ಉಟ್ಟ.
ಹೌದ. ಹೌದ.
ಇದು ಪುರಾಣ ಲೇಖಿ ತೆಗೆದು ನಾನು ನಿಮಗ್ ಕೊಟ್ಟೇನೆ.
ಹೌದ್.
ತಕ್ಕಡಿ ಹಿಡಿದು ತೂಕ ಮಾಡ್ಲಾತ್ತೀರಿ ನೀವು ದೈವದವ್ರ.
ಹೌದ್ ಹೌದ್ರಲ್ಲ.
ಯಾವ್ದು ಅಸಲಿ ಐತಿ, ಯಾವ್ದು ನಕಲಿ ಐತಿ ಅನ್ನೋದ.
ಹೌದ.
ಇವ್ರು ಎಲ್ಲಾರು ಗಂಡು ಮಕ್ಕಳ ಸೀರೆ ಉಟ್ಟಾರತ್ತ ನಾ ಸಿದ್ಧಾಂತ ಕೊಟ್ಟನೆ.
ಸಿದ್ಧಾಂತ ಕೊಟ್ಟದಿವು.
ಜೋರ್ ಕರ್ತ ಮಸಬಿನಾಳ ವಿದ್ಯಾ ಸುಳ್ಳು ಹೇಳ್ತಾಳು, ನಮ್ಮವ್ರು ಯಾರು ಸೀರೆ ಉಟ್ಟಿಲ್ಲತ್ತ ನೀ ಎಲ್ರ ಜರ್ಕರ್ ಮುಂದಿನ ಸಂದಿಗೆ ಸಿದ್ಧಾಂತ ಮಾಡಿ ಕೊಟ್ಟೆ ಅಂದ್ರ ನನಗೆ ಎಷ್ಟು ಮುಗಿಸ್ಯಾರ್ಲೆ ರೊಕ್ಕ, ನನಗ ಆಗುವಂತ ಬಕ್ಷಿಸ್ ಸಮೇತ ಹಿಡ್ಕೊಂಡ ನನ್ನ ರೊಕ್ಕ ಎಲ್ಲ ಇವಂಗ.
ಕೊಟ್ಟೆ ಅಂದ್ರ ಹೌದ್. ಹೌದ. ಹಿಡ್ಕೊಂಡ. ಒಟ್ಟು ಇವಂಗ.
ಏನ್ರಿ ಅವ್ನು ಸುಳ್ಳು ಮಾಡ್ಬೇಕ್ರ ಮತ್ತ ಸೀರೆ ಹುಟ್ಟಿಲ್ಲ ಅವ್ರು ಯಾರು ಅಂತ ಹೇಳಿ.
ಹೌದ್.
ಮತ್ ಜೋರ್ ಕರ್ತ ನಿಮ್ಮ ಅವ್ವನ ಸಂಬಂಧ ನಮ್ಮವ್ರ ಸೀರೆ ಉಟ್ಟಾರತ್ತ ಎಲ್ರ ಲೇಖಿ ಕೊಟ್ಟ ನಿನ್ನ ಬಕ್ಷಿ ಸಾಲ ನಿನಗ ಹೋಗುತ್ನ್ಯಾಗ ಬಸ್ ಚಾರ್ಜ್ ಕುಡ್ಬಿಡಂಗಿಲ್ಲ ಮತ್ತೆ ತಲೆಯಾಗಿರ್ಲಿ ಅದು.
ಅಂದಿ ಹೌದ್ ಹೌದು.
ಸಿದ್ಧಾಂತ ಮಾಡ್ಬೇಕು ನನಗ.
ಹೌದ್ರಲ್ಲ.
ಯಾರ ಸಂಗಟ್ರಿ ಆಟ ಹಚ್ಚಿದಂಗ ಹಚ್ಚಿದ್ಯಾ ನನ್ನ ಮುಂದೆ?
ಹಾ ಹಾ.
ನಿನ್ನ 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 ಅದೇನ ತರ್ಲ ತೀನ್ ತೀರ ನೋವು ಅಟ್ರ ಆದಿತ್ತು ನನ್ನ ಕೈಯಾಗ ಸಿಕ್ಕ.
ನೆಗ್ ನೆಗ್ ತಗದನ.
ತಮ್ಮ, ಹಂಗ ನೆಟ್ಟಗ.
ಹೌದ. ಹೌದ್ರಿ.
ಈಗ ಹೆಂಗ ವಾದಿ ಪ್ರಕಾರ ನಡ್ದೈತ್ ನೋಡ, ಹಿಂಗ ವಾದಿ ಪ್ರಕಾರ ಹೋಗಬೇಕ.
ಹೌದ್ರಲ್ಲ. ಹೋಗ್ಬೇಕ್ರಿ.
ಸೀರಿ ಉಟ್ಟಾರತ್ತ ನಾ ಸಿದ್ಧಾಂತ ಕೊಟ್ಟನೆ, ಇಲ್ಲತ್ತ ನಿನ್ನ ಪಾವರ್ ಇತ್ತಂದ್ರ ಕುಬಿ ಇದ್ದದ ಮಾಡ್ಕೊ ಬಂದ.
ಹೌದ್. ಒಟ್ಟ ಮಾಡ್ಕೋ.
ಅಂದ್ರ ನೀ ದೊಡ್ಡವ.
ಹೌದ್.
ಮತ್ತ ಅದ್ಯಾಕಾದಿತ್ರ ನಮ್ಮ ಅಪ್ಪ ಸೀರೆ ಉಟ್ಟಾನಂದಿ ಲತ್ತಿ ತಿಂದೆ.
ಅಂದಿ ಪಕ್ಕ.
ಕಂದ ಕಾಸಿ ಮನ ಅನಂತ ವಂದನೆಗಳ ಸವಾಲ್ ಮಾಡಿ ನಿನ್ನ ಕೇಳಾರ, ಯಾವ ಬಡನ ಮಗ ಹಡದಾನವನಿಗೆ ಹೇಳು. ತಾಯಿ ತಂದೆ ಹೆಸರ, ಅಜ್ಜನ ಹೆಸರ, ಮುತ್ಯನ ಹೆಸರ, ಮೊಮ್ಮಗನ ಹೆಸರ. ಹ್ಞೂ, ಗಂಡ ಬಾಳ ದೊಡ್ಡವತ್ರಿ.
ಹೌದು.
ನಮ್ಮ ನಾಗಠಾಣದವ್ರ ಒಂದು ಮಾತು ಬರ್ದಿಟ್ಟಾರ ಗೊತ್ತತಿಲ್ಲ?
ಏನತ್ರಿವ?
ಎಂತಾದವ ಈ ಗಂಡನ ಮನಿತಾನ, ಎಂದಿನ ಹಿಡದ ನೋಡುತ್ತ ಬನ್ನಿ ಸುಖ ಇಲ್ರಿ ಕಡಿತಾನ.
ಹೌದು. ಒಟ್ಟ ಸಿಗುವಲ್ದ.
ಅದಕ್ಕ ನಾಗಠಾಣದವ್ರು ಹೇಳ್ತಾರ ನೋಡ್ರಿ ಹೆಂಗ ನಡಿಲಿ.
ಏನತ್ರಿವ?
ಎಂತದವ್ವ ಈ ಗಂಡನ ಮನಿತಾನ, ಆಹಾ ನಾನು ಎಂದೇನ್ ಹಿಡದ ನೋಡುತ್ತ ಬನ್ನಿ, ಎಂದೇನ್ ಹಿಡದ ನೋಡುತ್ತ ಬನ್ನಿ, ಸುಖ ಎಲ್ಲ ಕಡೆತಾನ. ಎಂತದವ್ವ ಈ ಗಂಡನ ಮನೆ, ಏ ಎಂತದವ್ವ ಈ ಗಂಡನ ಮನಿತಾನ, ಏ.
ಅಂತದವ್ವ ಈ ಗಂಡನ ಮನಿತಾನ. ಆ ನಾನು ಎಂದೇನ್ ಹಿಡದ ನೋಡುತ್ತ ಬನ್ನಿ, ಎಂದೇನ್ ಹಿಡದ ನೋಡುತ್ತ ಬನ್ನಿ, ಸುಖ ಇಲ್ಲ ಕಡೆತಾನ. ಎಂತದವ್ವ ಈ ಗಂಡನ
ಮನೆತ ಏ ಈ
ಈ ಭಾಡ್ಯನ ಮನಿತಾನ.
ನಾನು ಏನೇನ್ ನೋಡದವ, ಏನೇನ್ ಹೇಳ್ದ ನೋಡದವನ ಸುಖ ಎಲ್ಲ ಕರೆತಾನ ಎಂದವ ಹೇಗ ಮರೆತಾನ.
ಎಂತದವ್ವ ಈ ಗಂಡನ ಮನಿತಾನ. ಆ ನಾನು ಎಂದೇನ್ ಹಿಡದ ನೋಡುತ್ತ ಬನ್ನಿ, ಎಂದೇನ್ ಹಿಡದ ನೋಡುತ್ತ ಬನ್ನಿ, ಸುಖ ಇಲ್ಲ ಕಡೆತಾನ. ಎಂತದವ್ವ ಈ ಗಂಡನ ಮನೆ, ಏ ಎಂತದವ್ವ ಈ ಭಾಡ್ಯನ ಮನಿತಾನ. ಆ ಈ ಗಂಡನ ಮನಿತಾನ. ಆ ನಾನು ಮೊದಲ ನನ್ನ ಸೋದರ ಮಾವಗ ಬಾಳಿತ್ತ ಬಡತಾನ. ನನ್ನ ತವರ ಮನೆ ಕಳ್ಳಂತ ತಾಯಿ ಮಾಡ್ಯಾಳ ನಡತಾನ. ಎಲ್ಲಿ ಕಳ್ಳಿಗೆ ಮುಳ್ಳ ಚುಚ್ಚಲ್ಯವ್ವ, ಕಳ್ಳಿಗೆ ಮುಳ್ಳ ಚುಚ್ಚಲ್ಯವ್ವ, ಎಲ್ಲ ಸುಳ್ಳತಾನ. ಎಂತದವ್ವ ಈ ಗಂಡನ ಮನೆ,
ಏ ಈ ಮನೆತಾನ, ಏ
ಈ ಭಾಡ್ಯನ
ಮನೆತಾನ. ನಾನು ಏನೇನೆಲ್ಲ ನೋಡದವ, ಏನೇನೆಲ್ಲ ನೋಡದ ಬಂದ ಸುಖ
ಎಂತದವ್ವ ಈ ಗಂಡನ ಮನಿತಾನ. ಆ ನಾನು ಎಂದೇನ್ ಹಿಡದ ನೋಡುತ್ತ ಬನ್ನಿ, ಎಂದೇನ್ ಹಿಡದ ನೋಡುತ್ತ ಬನ್ನಿ, ಸುಖ ಇಲ್ಲ ಕಡಿತಾನ. ಎಂತದವ್ವ ಈ ಗಂಡನ ಮನೆ,
ಏ ಈ ಜೋಗ್ಯನ ಮನೆತ, ಏ ಈ ಬಾಯನ ಮನೆತಾನ. ಆನನು ಏನೇನೇನ ನೋಡದ ಬಂದ, ಏನೇನೇನ ನೋಡದ ಬಂದ ಸುಖವಿಲ್ಲ ಕರೆತಾನ ಎಂತ ಗಂಡನ ಮನೆತಾನ.
ಕುಟ್ಟಿ ಬೀಸಿ ಹೊಟ್ಟಿಗೆ ಹಾಕೀನಿ ಚತ್ಯಾನ ಬೆಳತಾನ. ನನ್ನ ತಾಯಿ ತಂದೆಗೆ ತಿಳಿದಿಲ್ಲವ್ವ ಬಿದ್ದವ ಮಳತಾನ. ನನ್ನ ಕೊಟ್ಟೆನ ಸುಖ ಉಳ್ಳಿಲ್ಲವ್ವ, ಕೊಟ್ಟೆನ ಸುಖ ಉಳ್ಳಿಲ್ಲವ್ವ, ಸಿಕ್ಕಂಗ ಬರಿತಾನ. ಎಂತದವ್ವ ಈ ಗಂಡನ ಮನೆ, ಏ ಎಂತದವ್ವ ಈ ಗಂಡನ ಮನೆ, ಏ ಎಂತದವ್ವ ಈ ಬಾಡ್ಯನ ಮನಿತಾನ. ನಾನು
ಏನೇನ್ ಹೇಳ ನೋಡತವ, ಏನೇನ್ ಹೇಳ ನೋಡತವನ ಸುಖ ತಾನ ಎಂತದವ ಈಗ ತಾನ.
ದೇಶದೋಳು ಲಾಠಣದಾಗ ಬಡಿಗರ ಮನಿತಾನ. ದೋಷ ಇಲ್ಲದ ಭೀಮಬಾಯಿ ತಾಸ ಕಳದಳ ಕಡಿತಾನ. ಕಡಿಗಾದ್ರು ಭೀಮಾಬಾಯಿ, ಕಡಿಗಾದ್ರು ಭೀಮಾಬಾಯಿ ಇರುವುದು ಲಾಠಾನ. ಎಂತದವ್ವ ಈ ಗಂಡನ ಮನೆ, ಏ ಎಂತದವ್ವ ಈ ಹುಡುಗನ ಮನೆ, ಏ ಎಂತದವ್ವ ಈ ಭಾಗ್ಯನ ಮನೆತಾನ. ನಾನು
ಏನೇನ್ ಹೇಳ ನೋಡತವ, ಏನೇನ್ ಹೇಳ ನೋಡತವನ ಸುಖ ಎಲ್ಲ ಕಡತಾನ ಎಂತದವ ಹೇಗಣ ತಾನ.
ತಮ್ಮ, ಇನ್ನೊಂದು ಮಾತು ಹೇಳ್ಯಾರ ನೋಡ್ರಿ.
ಏನತ್ರಿ ವಾ?
ನಾವು ಕುಣಚಿಯಾಗಿ ನೀರ್ ಇದ್ದಂಗತ್ರಿ, ಅವ್ನ್ ಸಮುದ್ರದಾಗಿ ನೀರ್ ಇದ್ದಂಗ.
ಓಹೋ, ಹೇಳ್ತಾನ್ರಿ.
ನಾ ಮಾತಾಡೋ ಮಾತನ್ನ ನಮಗ ತಗೊಂಡ್ ನಮಗ ಮಾತಾಡೋದು ಹೊಳೆ ಇರ್ಲಿ ತಮ್ಮ.
ಹೆಂಗ್ರಿ?
ನೀ ಮಾತಾಡ್ತಿ ಮಾತಾಡುವಲ್ಲ ಇವೆಲ್ಲ.
ಮಾತಾಡಕ್ಕೆ.
ಇವೆಲ್ಲ ಮಸೀಬ್ನಾಳ ವಿದ್ಯಾನ ಡೈಲಾಗ್ ಇವೆಲ್ಲ.
ಹೌದ.
ಬಾಳ ಮಂದಿ ಈಗಂತ ಬಿಟ್ಟನೆ ಇತ್ತುನ.
ಹೆಂಗ್ರಿ ವಾ?
ಅಪ್ಪನ ಬೆಳೆಸೋರಾದ್ರ ನಮ್ಮ ಮಾತು ತಗೊಂಡು ಮಾತಾಡ್ತಕ್ಕದಲ್ಲ.
ಮಾತಾಡಬಾರ್ದ.
ಬೇಕಾದ್ರೆ ಯೂಟ್ಯೂಬ್ ಚಾನೆಲ್ ಅವ್ರನ್ನ ಕೇಳಿಲ್ಲ, ನಮ್ಮ ತಮ್ಮ ಬಂದದ ನೋಡ ವಿಜು.
ಹೌದ್ರಲ್ಲ.
ಬೇಕಂದ್ರ ನಿನಗೆ ಎಲ್ಲ ತೆಗೆದು ಕೊಡ್ತಾನ ನಾವು ಲಿಸ್ಟ್ ಸಮೇತ. ನಮ್ಮ ಅಕ್ಕ ಮಾತಾಡಿದ ಮಾತದ ಇವತ್ತನವ.
ಹೌದ್ ಹೌದ್ರಿ.
ಇವ್ ಬಂದಾನ್ರಿ.
ಹೆಂಗ್ರಿ?
ಇವ್ ನಾವು ಸಮುದ್ರದಾಗ ನೀರ್ ಇದ್ದಂಗತ್ತ, ನಾವು ಕುಣಚಿಯಾಗಿ ನೀರ್ ಇದ್ದಂಗತ್ತ. ಏ ತಮ್ಮ, ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹೌದ. ಹೆಂಗ್ರಿ?
ಸಮುದ್ರ ತಯಾರಾಗಬೇಕಾದ್ರೂ ಹಂಗ ಆಗಂಗಿಲ್ಲ.
ಹೌದ.
ಹನಿ ಹನಿ ಕೂಡಿ ಹಳ್ಳ, ಹಳ್ಳ ಹಳ್ಳ ಕೂಡಿ ಹೊಳಿ, ಹೊಳಿ ಹೊಳಿ ಕೂಡಿ ಹೋಗಿ ಸಮುದ್ರ.
ಹೌದ. ಹೌದ. ಹೌದ್ರಿ.
ಹಂಗ ಹನಿ ಹನಿ ಕೂಡಿ ಆ ಕುಣಚಿ ನೀರೆಲ್ಲ ಕೂಡಿದಾಗ ನಾ ಹೋಗಿ ಸಮುದ್ರ ಆಗೈತಿದು.
ಹೌದ್ರಲ್ಲ.
ನಾವೆಲ್ಲಾರು ಬಂದು ನಿನ್ನಲ್ಲಿ ನಿಂತಾಗ ನೀ ದೊಡ್ಡವ.
ದೊಡ್ಡವ.
ನಾನ ಇರ್ಲಿಕ್ಕ ದೊಡ್ಡದು ಇದ್ದಿದ್ದಿಲ್ಲ, ನಿನ್ನ ಗುಡ್ಡು ಇದ್ದಿದ್ದಿಲ್ಲ.
ಎಲ್ಲ ಒಣಗಿ ಹೋಗಿತ್ತು.
ಎಲ್ಲಿದ್ದಿ?
ಹೌದ.
ಯಾವ ಮೂಲೆ ಆಗಿದ್ದಿ?
ಎಲ್ಲದೀವ?
ಇದು ಬಂದ್ ನಿಂತೈತ್ ನೋಡ್ರಿ ಸೊಲ್ಯೂಷನ್ ಬಾಟ್ಲಿ ಇದು.
ಹೆಚ್ಚಿಗೆ ತೆಗೆದದ್ದು.
ಹಲೋ ತಮ್ಮ.
ಹೌದ.
ಎದಕ್ ಮಾತಾಡ್ಲತ್ತೀರಿ ಇನ್ನ ಕಾರ್ತಿ?
ಹೌದ್ ಹೌದ್ರಿ.
ಹೆಂಡತಿ ಅಂತವ್ರು.
ಹ.
ನಿನ್ನ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಮಂದಿ ಅದಾರಲ್ಲ, ನನ್ನ ಮುಂದೆ ಬಂದ ಮೂರು ಮಂದಿ ಕೂಸುಗಳಾಗಿ ಆಡಿ ಹೋಗ್ಯಾರ ನನ್ನ ಕೈಯಾಗ ಸಿಕ್ಕ.
ಹೌದ್ರಿ. ಒದ್ದಾಡ್ಯಾರ.
ಎದಿ ಹಾಲ ಕುಡಿಸಿ ಜೋಪಾನ ಜತನ ಮಾಡಿ ತೋಟ್ಲೊಳಗ ಹಾಕಿ ಜೋಗಳ ಹಾಡಿ ಹೆಸರಿಟ್ಟಕಿ ನಾನು.
ಹೌದ್.
ಅದಕ್ಕತ್ತೀವ್ ನಾವ.
ಏನತ್ರಿವ?
ನೀವು ಮೂರು ಮಂದಿ ನನ್ನ ಕಾಲಾಗಿನ ಕರ ಅಂತ ಹೇಳಿ.
ಹೌದ.
ಎದಕ್ಕ?
ಹ.
ನಿಮ್ಮ ಅಪ್ಪಗಳು ನನ್ನ ಕೈಯಾಗ ಆಡಿ ಹೋಗ್ಯಾರ ಅದಕ್ಕ.
ಆಡಿ ಹೋಗ್ಯಾರ.
ಅದಕ್ಕ ತಮ್ಮ.
ಏನ್ರಿವ?
ಇವೇನ್ ಹೇಳ್ತಾನ್ರಿ ಗಿಲಿಗಿಚ್ಚಿ ಮಾರ್ಯವ?
ಗಿಲ್ಗಿಚ್ಚ ಏನ್ ಹೇಳ್ದತಿ?
ಏನೇನು?
ಏನ್ ಅವ್ ಏನ್ ಹೇಳ್ತಾನೋ, ಇವ್ ಏನ್ ಕೇಳ್ತಾನೋ ಶಿವಾಯ ನಮ.
ಚಿಲ್ಲಗ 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 ಚಿಲ್ಲಗ.
ಹಂಗ್ಯಾಗ್ರು?
ಹಂಗ್ಯಾಕ ಹೋಗಿ ಗಿಲ್ಗಿಚ್ಚ?
ಕೂತಾನೆ ನೋಡ್ರಿ ಮನ್ಯಾಗ ಮುತ್ಯ ಸತ್ತಂಗ.
ಇಲ್ಲ, ಬಿರ್ಸಲೆ ಮಾತಾಡಿ ಮಾತಾಡುವಲ್ರಿ.
ಬಿರುಸಲೇನೋ ಮಾತು ಬರಂಗಿಲ್ಲ ಹೊರಗ.
ಅಲ್ಲೇ ಚಿಲ್ಲಗ ಚಿಲ್ಲ.
ಹಾ, ಅಲ್ಲೇ.
ಹೆಂಗೋ?
ಅಲ್ಲೋ ತಮ್ಮ, ಇದೆಲ್ಲ ನನ್ನಿಂದ ಆಗೈತಿ, ನಾ ಮಾಡೇನಿ ತಂದಿ.
ಹ. ಹೌದ್ರಿ.
ಇವ್ ಮಾಡೋದಾಗದ್ ಹೆಂಗ ಆಯ್ತು ಗೊತ್ತೇನ್ರಿ?
ಹೆಂಗ್ರಿವ?
ಇವ್ರ ಗಂಡ ಯಾಕಂದ್ರ ಏನ ಇದು ಮಳ್ಳ ಗಂಡ.
ಹೌದ.
ನನ್ನಂತದ ಸಾವ್ಕಾರ ಮನಿ ಹುಡುಗಿತ್ತು.
ಹ.
ಯಾಕಂದ್ರ ಅವ್ನ್ ನಮ್ಮ ಮಾತು ತಿರುಗಿ ನಮಗಿಟ್ಟನಂದ್ರ ಒಂದ್ ಮಾತು ಹೇಳೋಣ ತಗೋರಿ ಅವಂಗ.
ಏನ್ ಹೇಳುದ್ರಿ ಇವ?
ಸಾವ್ಕಾರ ಮನಿದ ಒಂದು ನನ್ನಂತದ ಹುಡುಗಿತ್ತು.
ಹುಡುಗಿತ್ತು.
ಇದು ಮಳ್ಳ ಗಂಡ ಬಂದದಲ್ರಿ.
ಹ.
ಇಂಥದೊಂದು ತೆಬ್ರೆ ತೆಬ್ರೆ ಗಂಡಿತ್ತು.
ಎಬ್ರೇಸಿ.
ನಾ ತೆಬ್ರೇಸಿ ಅತ್ತು ನಿನ್ನ ಎಬ್ರೇಸಿ ಅನ್ನೋ ಒಳಗ.
ಹೌದ್ರಿ.
ಹಲೋ ತಮ್ಮ, ಇದು ಏನ್ ಮಾಡ್ತಿತ್ತು?
ಹ.
ನಾಲ್ಕು ಮಂದಿ ಹಿರಿಯರಂದ್ರು, ಹುಡುಗಿ ಬಹಳ ಶಾಣೆ ಆದಳು.
ಏನ್ ಮಾಡ್ತಿತ್ರಿ? ಹೌದ.
ಮತ್ತಿದ ಗಂಡ ಹಿಂಗಿದ್ರ ಇರುವತ್ತಕ್ಕ ಮಳ್ಳ.
ಇರುವಲ್ಲಕ್ರಿ.
ಮತ್ತ ಇದನ್ನ ಏನ್ ಮಾಡುನು? ಕಮ್ಮನ ಹುಡುಗಿ ಕೈಯಾಗ ಕೊಟ್ಟ ಲಗ್ನ ಮಾಡಿಬಿಡುನು.
ಹೌದ್ರಿ.
ಯಾಕಡೆ ಮೇಟಿಗೆ ಹತ್ತತಿ ಲಗ್ನ ಮಾಡ್ಕೊಂಡತ್ ಹೇಳಿ ನನ್ನಂತ ಹುಡುಗಿ ಸಂಗಟ ಇಂತ ಮಳ್ಳ ಗಂಡನ ತಂದ ಗಂಟು ಹಾಕಿರಪ್ಪ.
ಹೌದ್ರಲ್ಲ. ಹಾಕಿದ್ರಿ.
ಆತ ಮದುವೆನೂ ಆಯ್ತ್ರಿ. ಮುಹೂರ್ತ ಸಮ ಸಂಗಾಟ ಕೋಲೆದಾಗ ಹಾಕಿ ಶಾವ್ಗೆನೂ ಬಸದ ಉಣಿಸಿರ್ವಿ ಎಲ್ಲ ಮುಗೀತು.
ಹೌದು.
ಶಾವ್ಗೆನೂ ಉಂಡ್ರು ದಗದನು ಎಲ್ಲ ಮುಗೀತು.
ಹೌದ.
ಇದು ಮರುದಿವಸದ ಮಳ್ಳ ಗಂಡ ಗಪ್ಪ ಕುಂಡ್ರಲಿಲ್ಲ.
ಹೌದ.
ಇದು ನನಗ ಬಂದು ಏನ ಕೇಳಕ್ ಹೆಣ್ತಿಗಂದವ, ಏ ಮತ್ತ ನಾವು ನಿನ್ನೆ ರಾತ್ರಿ ಮಾಡಿದಿಲ್ಲ ಗಂಡ ಹೆಂಡತಿ ಅಂದ್ರ ಅದು ಅನ್ನತ್ ಕೇಳಿದಿವ.
ಏನ್ ಕೇಳ್ತಿತ್ರಿವ? ಏನತ್ತ? ಹಾ ಹಾ.
ಆಕೆ ಅಂದಳು, ಮೊದಲ ತೆಬ್ರೇಸದ ನೋಡ್ಬೇಕಿದನ್ನ ಹೂ ಅಂದ ಏನ್ ಹತ್ತೈತಿದ್ರ ಬಾಯಿಲಿ ಅಂದಳಕಿ.
ಏನಂದ್ರಿವ? ಹೌದ. ಹಾ ಹಾ.
ಆಕೆ ಅಂದಳು, ಅಯ್ಯ ರೀ, ಮತ್ತ ನಿನ್ನೆ ರಾತ್ರಿ ಮಾಡಿದ್ವಿ ಅದರಲ್ಲೇ ಗಂಡ ಹೆಂಡತಿ ಅಂದಳಕಿ.
ಹೌದ. ಹೌದ.
ಇವ್ ಏನ್ ಅನ್ಬೇಕ್ರಿ?
ಏನಂದ್ರಿ?
ಇದನ್ನ ಹಿಂಗಾಗಿದ್ರ ನಾನು ಹಳದಾಗ ದನಗಳು ಹೊಡ್ಕೊಂಡು ಹೋಗ್ತಿದ್ನಿ, ಅಲ್ಲಿ ದಿವಸ ಮಾಡಿ ಬಂದ ಇದ್ರ ಗಂಡ ಹೆಂಡತಿ ಅಂದಿವ.
ಹೌದ. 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 ಅವಾಗ ಏನಾತ್ರಿವ?
ಜಾಗದ ಮ್ಯಾಗ ಡೈವರ್ಸ್.
ಹೌದ.
ಹುಚ್ಚಿದ್ರ ಇನ್ನ ಒಂದ್ ಅರ್ಬಿ ಕಳ್ಕೊಂಡು ತಿರುಗಾಡ್ರ ನಿನ್ನ ಸಂಗಡ ಜಲಮ ಮಾಡ್ತೀನಿ ಖರೆ.
ಹೌದ.
ಮತ್ತ ಹಳದಾಗ ದಿವಸ ಒಮ್ಮೆ ಗಂಡ ಹೆಂಡತಿ ಮಾಡಿ ಬಂದಿದೆ ಅಂದ್ರೆ ನಿನ್ನ ಸಂಗಡ ನನಗ ಆಗಂಗಿಲ್ಲ ಅಂದಳಕಿ.
ಹೌದ್, ಏಡ್ಸ ಪಿಡ್ಸ ಬರ್ತಾವ.
ಏ
ಹೌದ.
ತಮ್ಮ, ಹಂಗೇನಿರಂಗಿಲ್ಲ, ಇದು ನೀ ಮಾಡೋದಾಗದ.
ಹೌದ್ರಿ. ಹೆಂಗ್ರಿವ? ಹೌದಲ್ರಿ.
ಮತ್ತ ಅಪ್ಪ ದೊಡ್ಡವ ಅಪ್ಪ ದೊಡ್ಡವ ಅಂತ ಹೇಳಿ ಒದರ್ಲತ್ತಿದಿ.
ಹಾ ಹಾ.
ನಿಮ್ಮ ಅಪ್ಪ ದೊಡ್ಡವ ಇದ್ದಂದ್ರ ಭೂಮಿ ಅಂದ್ರ ಸಾಕ್ಷಾತ್ ನನ್ನ ಆದಿಶಕ್ತಿ ಅವತಾರ ಅದ.
ಆದಿಶಕ್ತಿ ಅವತಾರ.
ಈ ಭೂಮಿ ಬಿಟ್ಟು 3 ಫುಟ್ ಗಜಾನಿ ಹಾಡಿಕೆ ಮಾಡ್ರಿ ಮೂರು ಮಂದಿ ಅಂದ್ರ ಅಪ್ಪನ ಬೆಳಕು ತಿಳಿತಿತ್ತಿಂದ ಸಿಂಗಡಗ ಊರಾಗ.
ಹೌದ್ರಲ್ಲ. ಹೌದ್ ಹೌದ್ ಹೌದು.
ಅದನ್ನ ಎಲ್ಲ ಬಿಟ್ಟಾರ್ರಿ.
ಹೆಂಗ್ರಿ?
ಇಲ್ಲೇ ಉಂಡ, ಇಲ್ಲೇ ತಿಂದ, ಇಲ್ಲೇ ಬಡದಾಡಿ, ಇಲ್ಲೇ ಎಲ್ಲ ತರ ಮಾಡಿ ಮತ್ತ ನಮ್ಮ ಅಪ್ಪ ದೊಡ್ಡವ ಬಾ ಎದರಾಗ ದೊಡ್ಡವನು ಮಾಡ್ತೀಯ ಲೇಖಿ ಲೇಖಿ ಕೊಟ್ಟು ಮಾಡ.
ಹೌದ್. ಹೌದ. ಎಲ್ಲದಿರು ಲೇಖಿ ಕೊಟ್ಟ.
ನಾ ಮಾತ್ರ ಹೇಳ್ತು ನೋಡು.
ಹೆಂಗ್ರಿ?
ನಿಮ್ಮ ಅಪ್ಪ ಮಾತ್ರ ಇಂತಲ್ಲಿ ಕಮ್ಮಿ ಆಗ್ಯಾನು ಒಂದಾನು ಒಂದ ದಿವಸದೊಳಗ.
ಹೌದು.
ಈಗ ಗಲ್ಲದ ಮ್ಯಾಲ ದಾಡಿ, ಮೋತಿ ಮ್ಯಾಲ ಮೀಸಿದ್ರ ಅವಂಗ ಗಣಸತ್ ಕರೀತಾರ.
ಅತ್ತಾರ್ರಿ.
ಅವ ಹೆಂಗ್ ತಿರುಗ್ತಾ ನೋಡ್ರಿ, ಬಾಟ್ಲಿ ಯಾರು ಸಾವಿರಗತ್ಲಿ.
ಬಾಟ್ಲಿ ಆರ್ಸಲಾತೇನ್ರಿ ಸಣ್ಣ ಹಂಗೆ.
ಅಲ್ಲೋ ತಮ್ಮ.
ಹಾ.
ಗಲ್ಲದ ಮ್ಯಾಲ ದಾಡಿ, ಮೋತಿ ಮ್ಯಾಲ ಮೀಸಿ ಇದ್ರ ಗಣಸ ಮಗ ಅಂತ ಕರೀತಾರ.
ಹೌದ. ಹೌದ್ರಿ.
ಮತ್ತ ಪರಮಾತ್ಮ ದೊಡ್ಡ, ಪರಮಾತ್ಮ ದೊಡ್ಡ ಮಂದಿ.
ಹೌದು.
ಮತ್ ಇವನು ಮೋತಿ ಮ್ಯಾಲ ಮೀಸಿನೂ ಇಲ್ಲ, ಗಲ್ಲದ ಮ್ಯಾಗ ದಾಡಿನೂ ಇಲ್ಲ, ಯಾರಿಗೆ ಬಾಡಿಗೆ ಕೊಟ್ಟು ಬಂದಾನೇನು?
ಅವ ಹಕ್ಕಿತ್ ಕೊಟ್ಟಾನ್ರಿ.
ಯಾಕ, ಎಲ್ಲಿ ಹೋಗ್ಯಾವ ಎಲ್ಲ?
ಹೌದ.
ಮಂದಿನ ಗಣಮಗ ಅಂತ ಹೆಂಗ ಅನ್ಬೇಕು ಹೋಯಪ್ಪು?
ಹ.
ಏನ ತಳ ಹಿಡ್ಕೊಂಡ ಇಲ್ಲೋ? ನಿಮ್ಮ ಲಿಂಗ ಹೋತಿ ಕಟ್ಲಕತ್ಲ ಗೋಣ ಹೆಂಗ ಹಾಕಲತ್ತಿನ ಗೋಣ ತೆಗೀರಿ ಅವಂದ.
ತಿರುವ್ರಿ, ಅಲ್ಲೇ ಕೋಳಿಗೆ ಓಣ್ ತಿರುವಿದಂಗ.
ಎಂತದವ್ವ ಈ ಗಂಡನ ಮನೆತಾನ, ನಾನು ಎಲ್ಲಿ ಹಿಡದ ನೋಡುತ್ತ ಬನ್ನಿ, ಎಲ್ಲಿ ಹಿಡದ ನೋಡುತ್ತ ಬನ್ನಿ, ಸುಖ ಇಲ್ಲ ಕಡತಾನ. ಎಂತದವ್ವ ಈ ಗಂಡನ ಮನೆ, ಏ ಎಂತದವ್ವ ಈ ಬಾಡ್ಯನ ಮನೆತಾನ, ಎಂತದವ್ವ ಈ ಹುಡುಗನ ಮನೆತಾನ. ನಾನು ಎಲ್ಲಿ ಹಿಡದ ನೋಡುತ್ತ ಬನ್ನಿ, ಎಲ್ಲಿ ಹಿಡದ ನೋಡುತ್ತ ಬನ್ನಿ, ಸುಖ ಎಲ್ಲ ಕಡತಾನ. ಎಂತದವ್ವ ಈ ಗಂಡನ ಮನೆತಾನ.